ನಮಸ್ಕಾರ ಮೇಡಮ್ ಅವರೇ, ಅದು ನಾವು ಒಂದು ಸ್ವಲ್ಪ ಡಾಕ್ಟರ್ ಹತ್ರ ತೋರಿಸ್ಬೇಕಾಗಿತ್ತು.
ಹೌದಾ? ಯಾರಿಗೆ ಹುಷಾರಿಲ್ಲ? ನೀವು ಮೂರು ಜನ ಬಂದಿದ್ರಲ್ಲ, ಇದರಲ್ಲಿ ಡಾಕ್ಟರ್ ಹತ್ರ ಯಾರಿಗೆ ತೋರಿಸ್ಬೇಕು?
ಇಲ್ಲಿ ಹಿಂದೆಗಡೆ ನಿಂತಿದಾರಲ್ಲ ಅವರೇನೆ.
ಅವರಾ? ನಿಮ್ಮ ಮಿಸ್ಸಸ್ ಅವರು?
ಹಾಂ, ಹೌದು ಮೇಡಮ್, ಹೌದು.
ರೀ ರೀ, ಏನ್ ಹೇಳ್ತಾ ಇದ್ದೀರಾ ನೀವು? ಹಾ, ನನಗಲ್ಲ ಟೆಸ್ಟ್ ಮಾಡಿಸ್ಬೇಕಾಗಿರೋದು, ಇವಳಿಗೆ, ಊರ್ಮಿಳಾಗೆ.
ನಾನು ಅವಳಿಗೆ ಟೆಸ್ಟ್ ಮಾಡಿಸ್ಬೇಕು ಅಂತ ಕಣೆ ಹೇಳಿದ್ದು.
ಮತ್ತೆ ಮಿಸ್ಸಸ್ಗ ಅಂತಂದ್ರೆ ಹ್ಞೂ ಅಂತ ಹೇಳ್ತಾ ಇದೆಯಲ್ಲ, ಅವಳೇ ನಿನ್ ಹೆಂಡ್ತಿನ? ಹಾ, ಏನೂ ಇಲ್ಲ ನೋಡು, ಆಸ್ಪತ್ರೆ ಅಂತ ಸುಮ್ಮನೆ ಇದ್ದೀನಿ, ಇಲ್ದಿದ್ರೆ ಏನೂ ಇಲ್ಲ. ಏನ್ರಿ ಅದು ಗಲಾಟಿ? ಹಾ, ಇಲ್ಲೇನ್ ಈ ತರ ಮಾತಾಡ್ತಾ ಇದೀರಲ್ಲ? ಹಾಸ್ಪಿಟ್ಲ್ ಬಂದಿದ್ರ ಅಥವಾ ಏನೋ ಸಂತೆ ಮಾರ್ಕೆಟ್ಗೆ ಬಂದಿದ್ದೀರಾ ಅಂತ ತಿಳ್ಕೊಂಡಿದ್ದೀರಾ ನೀವು? ಹಾ, ಈ ತರ ಎಲ್ಲ ಮಾತಾಡಬಾರ್ದು, ಸೈಲೆಂಟ್ ಆಗಿರಿ ಸ್ವಲ್ಪ. ಅಲ್ಲ ಮೇಡಮ್ ಅವರೇ, ತೋರ್ಸಕ್ ಬಂದಿರೋದು ಇವಳಿಗೆ. ಇವಳು ಇವ್ರ ಹೆಂಡತಿ ಅಲ್ಲ, ನಾನು ಇವ್ರ ಹೆಂಡತಿ. ಹೆಂಡತಿ ಅಲ್ಲ ಇವಳು, ಹೆಂಡತಿ ಅಲ್ವಾ? ಮತ್ತೆ ಯಾರು? ಏನಾಗ್ಬೇಕು ಇವ್ರಿಗೆ ಇವ್ರು? ಏನೂ ಇಲ್ಲ. ಇವಳಿಗೂನು ಈ ಅಪ್ಪಗೂನು ಏನು ಸಂಬಂಧ ಇಲ್ಲ. ನನ್ನ ಗಂಡ ಇವನು, ಇವಳು ಯಾರೋ ಬೀದಿಲ್ ಬಿದ್ದಿದ್ಲು, ಅದಕ್ಕೆ ಇವಳಿಗೆ ಏನೋ ಹೊತ್ಕೊಂಡು ಹೋಗೋ ಅಂತದು ಕಾಯಿಲೆ ಬಂದೈತಂತೆ, ಡಾಕ್ಟರ್ ಹತ್ರ ಚೆಕ್ ಮಾಡ್ಸೋಣ ಅಂತ ಕರ್ಕೊಂಡ್ ಬಂದಿದೀವಿ. ಹಾ, ನಾವೇನೆ. ಅಕ್ಕ, ಏನಕ್ಕ ಹಿಂಗ್ ಹೇಳ್ತಾ ಇದ್ದೀರಾ? ಹಾ, ನಾನು ಬೀದಿಲ್ ಬಿದ್ದಿದ್ದ? ಮತ್ತೆ ನಿನಗೂ ನನಗೂ ನಮಗೂ ಏನೇ ಸಂಬಂಧ? ನಿನ್ ಯಾಕೆ ತೋರಿಸ್ಬೇಕು ನಾವು? ಹಾ, ದರಿದ್ರ ದಾಳಿ, ನನ್ನ ಗಂಡನಿಂದ ಬಿದ್ದಿದ್ಯಲ್ಲ, ನಾಚಿಕೆ ಆಗಲ್ಲ ನಿನಗೆ? ಹಾ, ನಿನ್ಗೆ ಆಸ್ಪತ್ರೆಗೆ ತೋರ್ಸೋದು ನಮ್ ಕರ್ಮ. ನಾವು ದುಡ್ಡಿಕ್ಕಿ ನಿನಗೆ ಆಸ್ಪತ್ರೆಗೆ ಟೆಸ್ಟ್ ಮಾಡಿಸ್ಬೇಕಾಗಿತ್ತಲ್ಲ. ನಾನು ಹೇಳೋ ಮಾತಾ ನೀವು ನಂಬಿದ್ರೆ ಹಾಸ್ಪಿಟ್ಲಿಗೆ ಹೋಗಿ ಕರ್ಕೊಂಬರೋ ಅವಶ್ಯಕತೆನೇ ಇರ್ಲಿಲ್ಲ, ದುಡ್ಡುನು ಖರ್ಚಾಗ್ತಾ ಇರ್ಲಿಲ್ಲ ನಿಮ್ದು. ಹಾ, ಸುಮ್ನೆ ನನ್ನ ತಂಗಿ ಅಂತ ಒಪ್ಕೊಂಡಿದ್ರೆ ಇಲ್ಲಿಗೆ ಬರೋದೇ ಅವಶ್ಯಕತೆನೇ ಇರ್ಲಿಲ್ಲ ಅಲ್ವಾ? ಹ್ಮ್, ಒಪ್ಕೋಬೇಕಂತೆ ಒಪ್ಕೋಬೇಕಂತೆ. ನೀನು ನಾಟಕ ಮಾಡ್ಕೊಂಡ್ ಬಂದ್ಬಿಟ್ರೆ ಒಪ್ಕೊಂಡ್ಬಿಡ್ತೀನಿ ನಾನು. ಎಷ್ಟಾದ್ರೂ ದುಡ್ಡು ಖರ್ಚಾಗ್ಲಿ, ಟೆಸ್ಟ್ ಮಾಡ್ಸೇ ಮಾಡಿಸ್ತೀನಿ. ಹಾ, ನೀನ್ ಬಸ್ಸಿ ಆಗಿದ್ಯಾ ಇಲ್ವಾ, ಅದಕ್ಕೆ ಕಾರಣ ಯಾರು, ನನ್ನ ಗಂಡನ ಅಲ್ವಾ ಅಂತ ಹೇಳಿ ಗೊತ್ತಾಗ್ಲೇಬೇಕು. ಹಾ.
ಲೇ ಜಯ, ಅದು ಯಾಕೆ ಹಂಗರ್ಸಾಡ್ತಾ ಇದ್ಯಾ? ಇದು ಆಸ್ಪತ್ರೆ ಕಣಿ, ಮನೆ ಅಲ್ಲ. ಸ್ವಲ್ಪ ಸಮಾಧಾನದಿಂದ ಮಾತಾಡು. ಸುಮ್ಮನೆ ಇರ್ರಿ, ನೀವಿಲ್ಲಿ ಜಗಳ ಆಡಕ್ ಹೋಗ್ಬೇಡ್ರಿ. ಊರ್ಮಿಳಾ, ನೀನ್ ಸ್ವಲ್ಪ ಸುಮ್ಮನೆ ನಿಂತ್ಕೊ. ಅವಳ ಹಂಗೆ ವಟ ವಟ ಅಂತ ಮಾತಾಡ್ತಲೇ ಇರ್ತಾಳೆ, ಅವಳ ಜೊತೆಗೆ ಮಾತಾಡಕ್ ಹೋಗ್ಬೇಡ. ಒಂದ್ ಸ್ವಲ್ಪ ಹಾಸ್ಪಿಟ್ಲಿಂದ ಹೊರಕ್ ಹೋಗೋವರೆಗೂ.
ಸರಿ ಆಯ್ತು ರೀ, ನಿಮ್ಮ ಮಾತಿಗೆ ಬೆಲೆ ಕೊಟ್ಟು ಸುಮ್ಮನೆ ಆಗ್ತೀನಿ. ಇವ್ರು ಎಷ್ಟಾದ್ರೂ ಮಾತಾಡ್ಕೊಳ್ಳಿ, ಎಲ್ಲ ನಾ ಟೆಸ್ಟ್ ಎಲ್ಲ ಮುಗ್ದು ರಿಪೋರ್ಟ್ ಬರ್ಲಿ, ಆಮೇಲೆ ಮಾತಾಡ್ತೀನಿ ನಾನು. ಹಾ, ಓಹೋ, ರೀ ಅಂತೆ ರೀ ಅಂತೆ, ಇವಳೇನೇನು ಅಗ್ನಿ ಸಾಕ್ಷಿಯಾಗಿ ತಾಳಿ ಕಟ್ಟಿಸ್ಕೊಂಡಳು ನೋಡು ನನ್ನ ಗಂಡನ ಕೈಯಾಗಿ, ರೀ ಅಂತ ಮಾತಾಡ್ತಾಳೆ. ಏಯ್ ಇಂದು ಪರಿ, ನಾನೆಲ್ಲ ಮಾತಾಡ್ತೀನಿ. ಏನ್ರಿ ನೀವು ಹೇಳ್ದಂಗೆಲ್ಲ ಇಷ್ಟು ಜೋರ್ ಜೋರಾಗಿ ಮಾತಾಡ್ತಾ ಇದ್ದೀರಾ? ಹಾ, ಹೊರಗಡೆ ಕಳಿಸ್ಬೇಕಾ ನಿಮ್ಮನ್ನ? ಇಲ್ಲ ಮೇಡಮ್ ಅವರೇ, ಬೇಡ ಬೇಡ, ನಿಧಾನಕ್ಕೆ ಮಾತಾಡ್ತೀನಿ. ಇವಳಿಗೆ ಡಾಕ್ಟರ್ ಹತ್ರ ಚೆಕ್ ಮಾಡಿಸ್ಬೇಕು. ಡಾಕ್ಟರ್ ಇದ್ದಾರೆ ಮೇಡಮ್ ಅವರೇ, ಒಂದ್ ಸ್ವಲ್ಪ ತೋರಿಸ್ತೀವಿ ಇವಳನ್ನ ಕರ್ಕೊಂಡೋಗಿ. ಹಾ, ಇದಾರೆ ಇದಾರೆ, ಯಾರೋ ಪೇಷಂಟ್ ಇದಾರೆ, ನೋಡ್ತಾ ಇದಾರೆ ಅವರು. ಅವ್ರನ್ನ ನೋಡೋದಾದ ತಕ್ಷಣ ನಿಮ್ಮನ್ನ ಕಳಿಸ್ತೀನಿ, ಒಂದ್ ಸ್ವಲ್ಪ ಸೈಲೆಂಟ್ ಆಗಿ ನಿಂತ್ಕೊಂಡಿರಿ. ಹಾ.
ಲೇ ಜಯ, ಸ್ವಲ್ಪ ಸಮಾಧಾನದಿಂದ ಮಾತಾಡೋದ್ ಕಲ್ತ್ಕ. ಇದು ಆಸ್ಪತ್ರೆ, ಡಾಕ್ಟರ್ ಏನಾದರೂ ಬಂದ್ರೆ ಮಕ್ಕೋಗ್ದು ಹೊರ ಕಳಿಸ್ತಾರೆ ನೋಡು ನಿನ್ನ. ಅದಕ್ಕೆ ಒಂದ್ ಸ್ವಲ್ಪ ಡಾಕ್ಟರ್ ಹತ್ರ ತೋರ್ಸೋವರೆಗೂನಾದ್ರೂ ಸಮಾಧಾನ ಮಾಡ್ಕೊಂಡು ನಿಂತ್ಕೊಂಡಿರು. ಈಗ ಡಾಕ್ಟರ್ ಕರೀತಾರೆ, ಹೋಗೋಣ ಒಳಕ್ಕೆ.
ಅಕ್ಕ, ನೀವು ಸ್ವಲ್ಪ ಹೊರಗಡೆನೆ ಕೂತ್ಕೊಂಡಿರ್ಬೋದು. ಚೆಕ್ ಮಾಡಿಸ್ಬೇಕಾಗಿರೋದು ನನಗಲ್ವಾ? ನನ್ನ ಜೊತೆ ಇವ್ರು ಇರ್ತಾರೆ. ನೀವು ಹೊರಗಡೆ ಹೋಗಿ ಕೂತ್ಕೊಂಡಿರಿ, ನಾವೆಲ್ಲ ಚೆಕ್ ಮಾಡಿಸ್ಕೊಂಬರ್ತೀವಿ. ಚೆಕ್ ಮಾಡಿಸ್ತಾಳಂತೆ ಚೆಕ್. ಅದ್ ಹೆಂಗ್ ಚೆಕ್ ಮಾಡಿಸ್ತೀಯ ಏನಂಬದ ನಾನು ನೋಡೋದ್ ಬೇಡ್ವಾ? ಡಾಕ್ಟರ್ನ ಕೇಳೋದ್ ಬೇಡ್ವಾ? ನಾನೇನು ಅಷ್ಟು ದಡ್ಡಿ ಮಾಡ್ಕೊಂಡೇನಿ ನನ್ನ ಹೊರಗೆ ಕಳ್ಸ್ಬಿಟ್ಟು ನಿಮ್ ಮನ್ಸಿಗೆ ಬಂದಂಗೆ ಚೆಕ್ ಮಾಡಿಸ್ಕೊಂಡು ನನಗೆ ಸುಳ್ಳು ಸುಳ್ಳು ಹೇಳಕ್ಕೆ? ನಿನ್ ಪ್ಲಾನು ನನ್ ತಗೆ ನಡೆಯಲ್ಲ ಕಣಮ್ಮ ಅಮ್ಮಣ್ಣಿ. ನಡಿ, ನಾನು ಬರ್ತೀನಿ ರೀ, ನೀವು ಇಲ್ಲೇ ನಿಂತ್ಕೊಂಡಿರಿ, ನಾನು ಇವಳು ಹೋಗ್ತೀವಿ, ನಾವೆಲ್ಲ ಡಾಕ್ಟರ್ ಹತ್ರ ಮಾತಾಡ್ತೀವಿ.
ನಾನಿಲ್ಲೇ ಇರ್ಬೇಕಾ? ಅಯ್ಯೋ, ನಾನು ಬರ್ತೀನಿ ಕಣೆ.
ಇವಳಿಗೆ ತಾನೇ ಟೆಸ್ಟ್ ಮಾಡಿಸ್ಬೇಕಾಗಿರೋದು. ನೀವ್ಯಾಕೆ? ಅಯ್ಯೋ ಅಕ್ಕ, ಇವರು ಇರ್ಲಿ ಬಿಡು ಜೊತೆಗೆ, ನನ್ ಜೊತೆಗೆ. ನನಗೆ ಭಯ ಆಗ್ತೈತೆ. ಭಯ ಆಗುತ್ತಂತೆ ಭಯ. ಅವಾಗೆಲ್ಲೋಗಿತ್ತ ನೀನು ಭಯ? ಅವಾಗ ಭಯ ಇದ್ದಿದ್ರೆ ಇವಾಗ ಭಯ ಪಡೋದು ಅವಶ್ಯಕತೆ ಇರ್ತಿರ್ಲಿಲ್ಲ. ಭಯ ಪಡೋ ಟೈಮ್ನಾಗೆ ಧೈರ್ಯವಾಗಿದ್ದೆ, ಧೈರ್ಯವಾಗಿರೋ ಟೈಮ್ನಾಗೆ ಯಾಕೆ ಭಯ ಪಡ್ತೀಯಾ? ನೀವೇನಾದ್ರೂ ಹೇಳಿ ಅಕ್ಕ, ಕೋದಂಡು ನನ್ನ ಜೊತೆ ಇರ್ಲೇಬೇಕು ಅಷ್ಟೇನೆ, ಇಲ್ಲಾಂದ್ರೆ ನಾನು ಡಾಕ್ಟರ್ ಹತ್ರ ಬರಲ್ಲ. ಸರಿ ಆಯ್ತು ನಡೀರಿ, ಮೂರ್ ಜನನು ಹೋಗೋಣ, ಅದೇನಾಗುತ್ತೋ ನೋಡೇ ಬಿಡೋಣ. ರೀ, ಯಾರಿಗೆ ತೋರಿಸ್ಬೇಕು? ಬನ್ನಿ ಒಳಗಡೆ. ನರ್ಸಮ್ಮ, ನಾವು ಮೂರ್ ಜನನೂ ಹೋಗ್ಬೇಕು ಡಾಕ್ಟರ್ ತಾಗಿ. ಏನೋ ಒಂದಿಟ್ಟು ಕೇಳ್ಬೇಕಾಗಿತ್ತು ಡಾಕ್ಟರ್ನ, ಅದಕ್ಕೆ ನಾವು ಮೂರ್ ಜನನು ಹೋಗ್ತೀವಿ ಡಾಕ್ಟರ್ನ ತೋರ್ಸಕ್ಕೆ. ಮೂರ್ ಜನನಾ? ಯಾಕೆ, ಯಾರಿಗೂ ಹುಷಾರಿಲ್ವಾ? ಅವ್ರು ಮಾತ್ರ ಹೋಗ್ಬೇಕು ಒಳಗಡೆ. ಅದು ಏನೋ ಕೇಳ್ಬೇಕು ನಾವು, ಅದಕ್ಕೆ ನನ್ಗೇನೋ ಅನುಮಾನ ಐತೆ, ಅದನ್ನ ತಿಳ್ಕೊಂಬಕ್ಕೋಸ್ಕರ ಡಾಕ್ಟರ್ ಹತ್ರ ಟೆಸ್ಟ್ ಮಾಡ್ಸಕ್ ಬಂದಿದೀವಿ. ನಮ್ಮ ಮೂರ್ ಜನನು ಒಳಕ್ ಹೋಗ್ಬೇಕು ಬಿಡಿ. ಹೌದಾ, ಸರಿ ಆಯ್ತು ಹೋಗಿ.
ನೆಕ್ಸ್ಟ್ ಪೇಷಂಟ್ ಬನ್ನಿ ಬನ್ನಿ ಒಳಗಡೆ. ಯಾಕಮ್ಮ ಒಬ್ರು ಬನ್ನಿ ಅಂದ್ರೆ ಮೂರು ಜನ ಬರ್ತಾ ಇದ್ದೀರಾ?
ಅದು ಡಾಕ್ಟ್ರೇ, ಇದು ಮೂರ್ ಜನಕ್ಕೂ ಸಂಬಂಧಪಟ್ಟಿದ್ದು, ಅದಕ್ಕೆ ಮೂರ್ ಜನನು ಬಂದಿದೀವಿ.
ಯಾರಿಗೆ ಹುಷಾರಿಲ್ಲ ನೀವು ಮೂರು ಜನದಲ್ಲಿ? ಏನಾಗಿದೆ, ಏನು ಪ್ರಾಬ್ಲಮ್ಮು?
ಏ ಊರ್ಮಿಳಾ, ಬಾರೆ ಇಲ್ಲಿಗೆ, ಅಲ್ಯಾಕ್ ನಿಂತಿದ್ಯಾ? ಇನ್ ನಿಂತವಳಲ್ಲ, ತಪ್ಪಿಸ್ಕೊಂಬಕ್ಕೆ ಬಾ ಮುಂದಕ್ಕೆ. ನಾನ್ಯಾಕ್ ತಪ್ಪಿಸ್ಕೊಂಬ್ಲಿ? ನಾನು ಹೇಳ್ತಾ ಇರೋದು ನಿಜ ಅಂತ ನನಗೆ ನಂಬಿಕೆ ಐತೆ. ಡಾಕ್ಟ್ರೇ, ಇವಳಿಗೆ ಟೆಸ್ಟ್ ಮಾಡಿಸ್ಬೇಕಾಗಿತ್ತು.
ಕೂತ್ಕೊಳ್ಳಿ ಅದ್ರ ಮೇಲೆ. ಹೇಳಿ, ಏನು ತೊಂದರೆ ಆಗಿದೆ ನಿಮಗೆ?
ಅದು ಏನು ತೊಂದರೆ ಆಗಿಲ್ಲ. ಇವಳು ಬಸ್ರಿ ಆಗಿದ್ದಾಳ ಇಲ್ವಾ ಅಂತೇಳಿ ಚೆಕ್ ಮಾಡ್ರಿ ಒಂದ್ ಸ್ವಲ್ಪ. ಹಂಗೇನೆ ಇನ್ನೊಂದು ಟೆಸ್ಟ್ ಮಾಡಿಸ್ಬೇಕಾಗಿತ್ತು.
ಹೌದಾ, ಚೆಕ್ ಮಾಡ್ಕೊಂಡ್ರಾ ಮನೇಲಿ ಕಿಟ್ ತಗೊಂಡು?
ಹ್ಞೂ ಡಾಕ್ಟ್ರೇ, ಚೆಕ್ ಮಾಡ್ಕೊಂಡಿದೀವಿ, ಪಾಸಿಟಿವ್ ಬಂದಿದೆ. ಆದ್ರೆ ನನ್ನ ಮಾತಾ ಇವ್ರು ನಂಬ್ತಾನೆ ಇಲ್ಲ.
ಹೌದಾ? ನಾನು ಕನ್ಫರ್ಮ್ ಮಾಡ್ತೀನಿ ಬಿಡಿ, ಅವಾಗ ನಂಬ್ತಾರೆ ಅವರು. ಯಾರ ಏನಾಗಬೇಕು ಇವರು?
ನಮ್ಮ ಅಕ್ಕ ಅವರು. ಡಾಕ್ಟ್ರೇ, ಬರೀ ಅವಳು ಬಸ್ರಿ ಆಗಿದ್ದಾಳೆ ಅಂತ ಹೇಳಿದ್ರೆ ಸಾಲದು.
ಮತ್ತೆ ಇನ್ನೇನಮ್ಮ ಮಾಡಬೇಕು?
ಅದು ಅದು ಅವಳು ಬಸ್ರಿ ಆಗಿರೋದಕ್ಕೆ ಕಾರಣ ಯಾರು? ಆ ಹೊಟ್ಟೆಲಿರೋ ಮಗುಗೆ ತಂದೆ ಯಾರು ಅಂತ ಹೇಳಿ ಟೆಸ್ಟ್ ಏನೋ ಮಾಡ್ತಾರಂತಲ್ಲ, ಯಾವ್ದಾನ ಆ ಟೆಸ್ಟನ್ನು ಮಾಡ್ಬಿಡಿ ಹಂಗೇನೆ. ಹಾ.
ಹೌದಾ? ಯಾಕೆ, ಇವ್ರ ಮದ್ವೆ ಆಗಿಲ್ವಾ? ಇವ್ರ ಯಜಮಾನ್ರಿಲ್ವಾ?
ಇಲ್ಲ, ಯಜಮಾನ್ರು ಇಲ್ದಲೇನೆ ಬಸ್ರಿ ಆಗ್ಯಾಳೆ. ಇವರು ಇಲ್ಲಿ ನಿಂತವ್ರಲ್ಲ, ಇವರೇ ನನ್ನ ಗಂಡ, ಇವರೇ ಕಾರಣ ಅಂತ ಹೇಳಿ ಬಂದಿದ್ದಾಳೆ ಇವಳು. ಅದಕ್ಕೇನೆ ಇವರೇ ಕಾರಣನ ಅಥವಾ ಬೇರೆ ಕಾರಣನ ಅಂತ ಹೇಳಿ ನನಗೆ ಗೊತ್ತಾಗ್ಬೇಕು. ಹಾ, ಅದನ್ನು ಟೆಸ್ಟ್ ಮಾಡ್ಬಿಡಿ, ಅದ್ಯಾವ್ದೋ ಟೆಸ್ಟ್ ಐತಂತಲ್ಲ.
ಏನಮ್ಮ ಇದು, ಅವ್ರು ಹೇಳ್ತಾ ಇರೋದು ನಿಜಾನಾ?
ಹೌದು ಡಾಕ್ಟ್ರೆ, ಅವರೇ ಕಾರಣ. ಆದ್ರೆ ಇವ್ರು ನಂಬ್ತಾನೆ ಇಲ್ಲ. ಅವ್ರ ನಂಬಿಕೆ ಬರ್ಬೇಕು ಅಂತಂದ್ರೆ ಅದು ಏನೋ ಅದಕ್ಕೆ ತಂದೆ ಯಾರು ಅಂತ ಕಂಡುಹಿಡಿತೀರಂತಲ್ಲ, ಆ ಟೆಸ್ಟ್ ಮಾಡಿ. ನನಗೇನು ತೊಂದರೆ ಏನೂ ಇಲ್ಲ, ನನಗೆ ನಂಬಿಕೆ ಐತಿ ಅವರೇ ಕಾರಣ ಅಂತನ. ಹೌದು ಡಾಕ್ಟ್ರೆ, ಏನೇನ್ ಟೆಸ್ಟ್ ಅದಾವ ಎಲ್ಲಾನು ಮಾಡ್ಬಿಡ್ರಿ. ಹಾ, ಅದೇನೋ ಪೋಸ್ಟ್ ಬಟಮ್ ಅಂತ ಏನೋ ಮಾಡ್ತಾರಂತಲ್ಲ, ಅದ್ನು ಮಾಡ್ರಿ. ಏನನ ಸರಿಯಾಗಿ ಗೊತ್ತಾಗ್ಲಿಲ್ಲ ನಿಮ್ಗೆ ಅಂತಂದ್ರೆ. ಹಾ.
ಅಯ್ಯೋ ಇವರೇ, ಹಲೋ ಮೇಡಮ್, ಅದು ಪೋಸ್ಟ್ ಬಾಟಮ್ ಅಂದರೆ ಸತ್ತೋಗಿರ್ತಾರಲ್ಲ, ಸತ್ತೋದ್ಮೇಲೆ ಮಾಡೋದು ಅದು ಪೋಸ್ಟ್ ಬಾಟಮ್ ಅಂದರೆ. ಹಾಂ, ನೀವೇ ಹಿಂಗೆ ಹೇಳ್ತಾ ಇದ್ದೀರಲ್ಲ, ಬದುಕಿರೋರ್ಗೆ ಪೋಸ್ಟ್ ಬಾಟಮ್ ಮಾಡೋಕ್ಕಾಗುತ್ತಾ ಯಾರಾದರೂ? ಹಾಂ.
ಹೌದಾ, ಸತ್ತೋದ್ಮೇಲೆ? ಅಯ್ಯೋ, ಅದ್ ನನಗೆ ಗೊತ್ತೇ ಇರ್ಲಿಲ್ಲ ಡಾಕ್ಟ್ರೆ. ಸರಿ ಸರಿ, ಕರ್ಕೊಂಡೋಗಿ ಟೆಸ್ಟ್ ಮಾಡ್ರಿ.
ಬಾರಮ್ಮ ಸ್ವಲ್ಪ ಒಳಗಡೆ ನೀನು. ನೀವು ಬನ್ರಿ. ಇವರೇ, ಅವ್ರ ಹೆಸರೇನು?
ಮೊನ್ನೆ ಕರಿತಾ ಇದಾರೆ, ಹೋಗ್ರಿ. ಅದೇನೋ ಟೆಸ್ಟ್ ಮಾಡ್ಬೇಕಂತೆ, ರಕ್ತ ಗಿಕ್ತ ತಾಬೇಕೇನೋ ನಿಮ್ದು. ಹ್ಮ್.
ಸರಿ ಸರಿ, ಹೋಗ್ತೀನಿ. ಬರ್ತೀನಿ ನಡೀರಿ ಡಾಕ್ಟ್ರೇ.
ಅಯ್ಯೋ ದೇವ್ರೇ, ಇದೇನಪ್ಪ ಇದು? ಅಲ್ಲ, ಇವಳು ಎದ್ರಿಕೆಂದಂಗೆ ಹಿಂಗ್ ಧೈರ್ಯವಾಗಿ ಓದ್ಲಲ್ಲ ಅಂದ್ರೆ ಇವಳು ಹೇಳ್ದಂಗೆ ಇವಳು ಬಸ್ರಿ ಆಗಿರೋದಕ್ಕೆ ಕಾರಣ ನನ್ನ ಗಂಡನೇ ಇದ್ರು ಇರ್ಬೋದೇನಪ್ಪ. ಅಯ್ಯಯ್ಯೋ, ಹಂಗೇನಾದ್ರೂ ಆದ್ರೆ ಏನಪ್ಪ ಮಾಡೋದು? ಅಯ್ಯೋ, ನನ್ಗಂತೂ ನಿಂತಿದ್ದಾಗ ನಿಲ್ಲಕ್ಕಾಗ್ತಿಲ್ಲ, ಕುಂತಿದ್ದಾಗ ಕುಕ್ಕಮಕ್ಕಾಗ್ತಿಲ್ಲ, ಏನಾಗುತ್ತೋ ಏನೋ ಅಂತಾನ. ಅಯ್ಯಯ್ಯೋ, ನನ್ನ ಕೈ ಕಾಲೆಲ್ಲ ನಡಗ್ದಂಗೆ ಆಗ್ತಲ್ವಲ್ಲಪ್ಪ. ಅಯ್ಯೋ, ಏನ್ ಮಾಡೋದು?
ಹಲೋ ಹಲೋ, ನೋಡಿಮ್ಮ.
ಏನ್ ಡಾಕ್ಟ್ರೆ, ಪರೀಕ್ಷೆ ಮಾಡಿದ್ರಾ? ಅವಳು ಬಸ್ರಿ ಆಗ್ಯಾವಳ, ಅದಕ್ಕೆ ಕಾರಣ ಯಾರು ಅಂತ ಗೊತ್ತಾತಾ?
ನೋಡಮ್ಮ, ಅದು ಪ್ರೆಗ್ನೆಂಟ್ ಆಗಿರೋದು ಸತ್ಯನೇ, ಆದರೆ ಅದಕ್ಕೆ ಕಾರಣ ಯಾರು ಅಂತ ಹೇಳಿ ಈಗಲೇ ಗೊತ್ತಾಗಲ್ಲ, ಅದು ಟೆಸ್ಟ್ ಮಾಡಬೇಕು. ಅದಕ್ಕೆ ನಮ್ಮ ನರ್ಸು ಬ್ಲಡ್ ತಗೊತಾರೆ, ಅದಕ್ಕೆ ಒಂದು ಅರ್ಧ ಗಂಟೆ ಒಂದು ಗಂಟೆ ಆಗುತ್ತೆ. ಹಾಂ, ಅಲ್ಲಿವರೆಗೂ ವೆಯ್ಟ್ ಮಾಡಿ ಸ್ವಲ್ಪ ರಿಪೋರ್ಟ್ ಬರೋವರೆಗೂ.
ಸರಿ ಸರ್, ಆಯ್ತು, ಕಾಯ್ತೀವಿ ಹೇಳ್ರಿ, ಇಲ್ಲೇ ಇರ್ತೀವಿ.
ಇಲ್ಲಿರೋದು ಬೇಡ, ನೀವು ಅಲ್ಲಿ ರಿಸೆಪ್ಷನ್ ಇದೆಯಲ್ಲ ಅಲ್ಲಿ ಕೂತಿರಿ, ಬರ್ತೀವಿ, ರಿಪೋರ್ಟ್ ಬಂದ ತಕ್ಷಣ ಹೇಳ್ತೀವಿ.
ಸರಿ ಸರ್, ಆಯ್ತು, ಬರ್ರಿ. ಬಾರೇ ಊರ್ಮಿಳಾ, ಬಾ.
ನಡೀರಿ ಅಕ್ಕ, ಅಲ್ಲಿ ಚೇರ್ ಇದಾವಲ್ಲ, ಅಲ್ಲಿ ಕುತ್ಕೊಂಬನ ನಡೀರಿ ರಿಪೋರ್ಟ್ ಬರೋವರೆಗೂ. ಕುಕ್ಕಮಕ್ಕಂತೆ ಕುಕ್ಕಮಕ್ಕೆ, ನಾವು ಕುಕ್ಕಮಕ್ಕಲ್ಲ ಕಣೆ ಬಂದಿರೋದು, ಕೇಳ್ಕೊಂಡು ಹೋಗಾಕಿ. ಸುಮ್ಮನೆ ನಿಂತ್ಕ, ಏನೂ ಆಗಲ್ಲ. ಒಂದ್ ಅವತ್ತು ನಿಂತ್ಕೊಂಡ್ರೆ ಕುಕ್ಕಂತಾಳಂತೆ. ನನಗೆ ಕುಕ್ಕಮಕ್ಕಾಗಲ್ಲ ನನಗೆ ಇವಾಗ. ಅದು ಏಟಾತಿಗೆ ಬರುತ್ತೋ ಅಮ್ಮಂಗಾಗೈತಿ.
ಅಯ್ಯೋ, ನೀನು ಎಷ್ಟೇ ಹಾರಾಡಿದ್ರು ಒಂದು ಗಂಟೆ ಟೈಮ್ ಬೇಕು ಅಂತ ಹೇಳ್ಯಾರೆ ತಾನೇ ಡಾಕ್ಟ್ರು? ಒಂದು ಗಂಟೆವರೆಗೂ ಕಾಯ್ಬೇಕು ಅಷ್ಟೇನೆ. ಅದಕ್ಕೆ ನಾನು ಅಲ್ಲಿ ಕೂತ್ಕೋಬೋದಲ್ಲ ಅಂತ ಹೇಳಿದ್ಲು ಅವಳು. ಪಾಪ ಅವಳು ಬಸ್ರಿ ಬೇರೆ, ಕುತ್ಕೊಂಬ್ಲಿ ಬಿಡೆ ಅವಳಾದ್ರೂ.
ಬಾಯಿ ಮುಚ್ಕೊಂಡು ನಿಂತ್ಕ. ಬಸ್ರಿ ಅಂತೆ ಬಸ್ರಿ, ಏನಂಗೆ ಇವಳೇನು ಅಲ್ಲೇನು 8 ತಿಂಗಳು 9 ತಿಂಗಳು ಬಸ್ರಿ ಅಲ್ಲ, ಈಗಿನ 3 ತಿಂಗಳೇನೋ ಆಗೈತಿ. ಓಹೋ, ಏನಂಗೆ ನಿಂತ್ಕಮಕ್ ಆಗಲ್ವೇನು? ನೀನ್ ಬೇರೆ ಇವಳಿಗೆ ಮುಚ್ಕೊಂಡು ನಿಂತ್ಕ ನೀನು. ನಿಂದ್ ಯಾಕ ಜಾಸ್ತಿ ಆಗ್ತೈತಿ ನಿಂದು? ನಾನಾ ಇವಳ ನಿನ್ ಹೆಂಡ್ತಿ? ಹಾ ಅಯ್ಯೋ ಅಕ್ಕ, ಬಾಯ್ ಮಾಡ್ಬೇಡಿ, ಸುಮ್ಮನೆ ಇರಿ, ಹೋಗ್ಲಿ. ನಿಂತ್ಕೊಂಡೇ ಇರೋಣ ಎಲ್ರೂ ಇಲ್ಲೇನೆ. 1 ಗಂಟೆಯ ನಂತರ ಡಾಕ್ಟರ್ ಬಂದ್ರು, ನಡೀರಿ ಕೇಳೋಣ ಅದೇನ್ ಬಂದೈತಿ ಅಂತನ. ಏ ಡಾಕ್ಟ್ರೆ, ಗೊತ್ತಾಯ್ತಾ ಆ ಮಗುಗೆ ತಂದೆ ಯಾರು ಅಂತನಾ?
ನೋಡಿ ಇವರೇ, ಅವರು ಬ್ಲಡ್ಡು ಆಮೇಲೆ ಇವ್ರ ಬ್ಲಡ್ಡು ಎಲ್ಲ ತಗೊಂಡು ನಾವು DNA test ಮಾಡಿದ್ದೀವಿ. ಕನ್ಫರ್ಮ್ ಆಗಿದೆ, ಅವ್ರ ಹೊಟ್ಟೆಲಿ ಬೆಳೀತಾ ಇರೋ ಮಗುಗೆ ಇವರೇ ತಂದೆ.